ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷದ ನಂತರ, ಯುದ್ಧ ವಿರಾಮದ ನಂತರ ಏಳು ಸಂಸದೀಯ ನಿಯೋಗಗಳನ್ನು ವಿದೇಶಕ್ಕೆ ಕಳಿಸಲಾಯಿತು. ಅದರಲ್ಲಿ ಒಂದು ಸಂಸದೀಯ ನಿಯೋಗಕ್ಕೆ ಶಶಿ ತರೂರ್ ಅವರು ಮುಖ್ಯಸ್ಥರಾಗಿದ್ದರು. ಹಾಗೆ ಬೇರೆ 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 ಬೇರೆಯವರು ಮುಖ್ಯಸ್ಥರನ್ನಾಗಿ ಕಳಿಸಲಾಗಿತ್ತು. ಈ ನಿಯೋಗ ಹೋದದ್ದು ಗೊತ್ತು, ಆದರೆ ಈ ನಿಯೋಗ ಹೋಗುವ ಸಂದರ್ಭದಲ್ಲಿ, ಸದಸ್ಯರನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲೇ ಕೂಡ ವಿವಾದ ಉಂಟಾಗಿತ್ತು. ಕಾಂಗ್ರೆಸ್ ಪಕ್ಷ ಯಾರ್ಯಾರ ಹೆಸರನ್ನ ಕೊಟ್ಟಿತ್ತೋ ಅವರನ್ನೆಲ್ಲ ನಿರ್ಲಕ್ಷಿಸಿ ಪ್ರಧಾನಿಯವರು ತಮಗೆ ಆಪ್ತರಾದಂಥ ಶಶಿ ತರೂರ್ ಅವರನ್ನ ಆಯ್ಕೆ ಮಾಡಿದ್ರು. ಸೊ ಶಶಿ ತರೂರ್ ಅವರ ಯೋಗ್ಯತೆಯನ್ನ ಯಾರು ಪ್ರಶ್ನೆ ಮಾಡಕ್ ಸಾಧ್ಯ ಇಲ್ಲ. ಅವರು, you see, he was a diplomat ಅಂತ. ಅವರು ಸಂಸದೀಯ ಇದರಲ್ಲಿ ನಡವಳಿಕೆಯಲ್ಲಿ ಪರಿಣಿತರು, ಹಾಗೇನೆ ವಿದೇಶ ವ್ಯವಹಾರ ಗೊತ್ತಿದ್ದವರು, ಎಲ್ಲವೂ ನಿಜ. ಈಗ ನನ್ನ ಮೂಲ ಪ್ರಶ್ನೆ ಇದೆ, ಅದ್ರ ಬಗ್ಗೆ ಮಾತನಾಡ. ಒಂದು, ಈ ಭಾರತೀಯ ಸಂಸದೀಯ ನಿಯೋಗ ಏನಿದೆ, ಏಳು ನಿಯೋಗಗಳು, ಇದು ಯಶಸ್ವಿಯೋ ವಿಫಲವೋ? ವಿಶ್ವಕ್ಕೆ ಪಾಕಿಸ್ತಾನದ ದುಷ್ಕೃತ್ಯವನ್ನ ತಿಳಿಸುವುದರಲ್ಲಿ ಈ ನಿಯೋಗಗಳು ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿವೆ? ಇದು ಪ್ರಶ್ನೆ ನಂಬರ್ ಒಂದು. ಎರಡನೇದು, ಅಮೇರಿಕ ಮೊದಲಾದ ರಾಷ್ಟ್ರಗಳು ಈ ನಿಯೋಗವನ್ನ ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ? ಇದು ಎರಡನೇ ಪ್ರಶ್ನೆ. ಸೊ ಅಮೇರಿಕಾದಲ್ಲಿನೇ ಯು ಎನ್ದಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥ ಶಶಿ ತರೂರ್ ಅವರನ್ನ ದಿ ಅಮೇರಿಕಾದ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಯಾಕೆ ಆ ರೀತಿ ನಿರ್ಲಕ್ಷ್ಯ ಮಾಡ್ತು? ಯಾವುದೇ ಪ್ರಮುಖರನ್ನ ಭೇಟಿ ಮಾಡುವುದಕ್ಕೆ ಈ ನಿಯೋಗಗಳಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಇದು ಪ್ರಶ್ನೆ. ಹಾಗೆಯೇ ಇನ್ನೊಂದು, ವಿದೇಶಾಂಗ ಸಚಿವ ಜೈಶಂಕರ್ ಅವರು ಯಾಕೋ ಅವರು ಆಸಕ್ತಿಯನ್ನ ಕಳೆದುಕೊಂಡಂತೆ ಕಂಡು ಬರ್ತಾ ಇದೆ, ಯಾಕೆ? ಈ ಪ್ರಶ್ನೆಗಳಿಟ್ಕೊಂಡು ನಾನು ಇವತ್ತು ಮಾತನಾಡ್ತೀನಿ. ಒಂದು, ಇದು ಯಶಸ್ವಿಯೋ ವಿಫಲವೋ ಅನ್ನುವುದನ್ನು ನಾವು ನೋಡುವ ರೀತಿ ಬಗೆ ಯಾವುದು? ಉದ್ದೇಶ ಪಾಕಿಸ್ತಾನದ ದುಷ್ಕೃತ್ಯವನ್ನ ವಿಶ್ವದ ಪ್ರಮುಖ ರಾಷ್ಟ್ರಗಳಿಗೆ ತಿಳಿಸುವುದು ಈ ನಿಯೋಗ ಕಳಿಸಿದ ಉದ್ದೇಶ.
ಪಾಕಿಸ್ತಾನದ ದುಷ್ಕೃತ್ಯವನ್ನ ನೀವು ತಿಳಿಸಬೇಕಾದ್ರೆ ಯಾರಿಗೆ ತಿಳಿಸ್ತೀರಿ ಒಂದು ಅನ್ನೋದು ಒಂದು ಪ್ರಶ್ನೆ. ಯಾರು ನಿಮ್ಮನ್ನ ಭೇಟಿ ಮಾಡಿದ್ರು ಮಾಡ್ತಾರೆ ಅನ್ನೋದು ಇನ್ನೊಂದು ಪ್ರಶ್ನೆ. ಅದು ಒತ್ತಟ್ಟಿಗಿಡೋಣ. ಯಾರು ಭೇಟಿ ಮಾಡಿದ್ರು ಅನ್ನೋದನ್ನ ಒತ್ತಟ್ಟಿಗೆ ಇಟ್ಟು ನಾವು ನೋಡಿದರೆ, ನೀವು ಪಾಕಿಸ್ತಾನದ ದುಷ್ಕೃತ್ಯವನ್ನ ವಿಶ್ವಕ್ಕೆ ತಿಳಿಸುವ ಮೂಲಕ ಕಾಶ್ಮೀರ ವಿವಾದವನ್ನ ನೀವೇ ಅಂತಾರಾಷ್ಟ್ರೀಕರಣಗೊಳಿಸಿಲ್ಲವಾ? ಇದಕ್ಕೆ ಮೋದಿ ಮತ್ತು ಅವರ ಪಟಾಲ ಉತ್ತರ ಕೊಡಬೇಕಾಗಿದೆ. ಯಾಕೆಂದ್ರೆ ನೀವು ನಿಯೋಗ ಹೋದಾಗ ಏನ್ ಹೇಳ್ತೀರಿ? ಪಾಕಿಸ್ತಾನ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಬಂದು ಇಂಥ ಕುಕೃತ್ಯವನ್ನ ಎಸಗತ್ತು, ಹತ್ಯಾಕಾಂಡ ಎಸಗತ್ತು, ಇದಕ್ಕೆ ಪ್ರತಿಯಾಗಿ ನಾವು ಹೀಗೆ ಮಾಡಿದ್ವಿ. ಆ ಮೂಲಕ ಕಾಶ್ಮೀರ ಸಮಸ್ಯೆಯನ್ನ, ಕಾಶ್ಮೀರ ವಿವಾದವನ್ನ ಮತ್ತೆ ನೀವು ನೆನಪು ಮಾಡ್ಕೊಡ್ತಾ ಇದ್ದೀರಿ. ಅದ್ರ ಜೊತೆಗೆ ಈ ನಿಯೋಗ ಹೋದ ಕೆಲವು ದೇಶಗಳೇನಿವೆ, ಅವ್ರಿಗೆ ಯಾರೋ ಜೋಕ್ ಮಾಡ್ತಾ ಇದ್ರು, ಕಾಶ್ಮೀರನ ವರ್ಡ್ಸು ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅಂತ ದೇಶಕ್ಕೆಲ್ಲ ಕಳಿಸಿದ್ರಿ, ಅದನ್ನ ಯಾಕೆ ಆಯ್ಕೆ ಮಾಡಿದ್ರು ಬೇರೆ, ಆಯ್ತಾ? ಸೊ ಅವ್ರಿಗೆ ಹೋಗ್ಬಿಟ್ಟು ನೀವು ಕಾಶ್ಮೀರ ವಿಚಾರವನ್ನ ಯುಸಿ ಹೇಳುವ ಮೂಲಕ ಕಾಶ್ಮೀರ ವಿವಾದವನ್ನ ಅಂತಾರಾಷ್ಟ್ರೀಕರಣಗೊಳಿಸಿ ಮೂವತ್ತಕ್ಕೂ ಹೆಚ್ಚು ದೇಶಗಳಿಗೆ ತಾವು ತಿಳಿಸಿದ್ರಿ ಅನ್ನೋದು. ಆದ್ರಿಂದ ಇದನ್ನ ವಿಫಲ ಅನ್ಬೇಕೋ ಸಫಲ ಅನ್ಬೇಕು? ಇದು ಬಹುಮಟ್ಟಿಗೆ ವಿಫಲವೇ ಒಂದು. ಎರಡನೇದು, ನಾನು ಶಶಿ ತರೂರ್ ಅವರ ನಿಯೋಗ ಸಂಬಂಧಪಟ್ಟ ಹಾಗೆ ನಾನು ಬಹುತೇಕ ಅಮೇರಿಕಾದ ಮಾಧ್ಯಮಗಳನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಬಹಳ ಬಹಳ ಪ್ರಮುಖವಾದ ಅಮೇರಿಕಾದ ಮಾಧ್ಯಮಗಳೇನಿವೆ ಆ ಮಾಧ್ಯಮಗಳಲ್ಲಿ ಸೊ ಶಶಿ ತರೂರ್ ಅವರ ಈ ಭೇಟಿಯನ್ನ ಹೇಗೆ ಅದನ್ನ ಸುದ್ದಿ ಮಾಡಲಾಗಿದೆ, ಹೇಗೆ ಅದಕ್ಕೆ ಎಷ್ಟು ಮಹತ್ವ ಕೊಡಲಾಗಿದೆ ಅನ್ನೋದು. ಎರಡನೇದು, ಶಶಿ ತರೂರ್ ಅವರು ಭೇಟಿ ಮಾಡೋದಕ್ಕೆ ಸಾಧ್ಯ ಆದದ್ದು ಯಾರನ್ನ ಭೇಟಿ ಮಾಡಿದ್ರು? ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ನಲ್ಲಿ ಪ್ರಬಲರಾಗಿರುವವರನ್ನ ಭೇಟಿ ಮಾಡಿದ್ರು ಅಥವಾ ನಾಮಕಾವಸ್ಥೆ ಯಾರನ್ನ ಭೇಟಿ ಮಾಡಿಬಿಟ್ಟು ಇಂಡಿಯನ್ ಡಯಸ್ಪೋರಾ ಭೇಟಿ ಮಾಡಿ ಬಂದ್ರು? ಒಂದು, ಟ್ರಂಪ್ ಅಡ್ಮಿನಿಸ್ಟ್ರೇಷನ್ನ ಯಾರು ಮುಖ್ಯ ಸ್ಥಾನಗಳಿದ್ದಾರೆ ಯಾರೂ ಕೂಡ ಶಶಿ ತರೂರ್ ಅವರಿಗೆ ಸಿಕ್ಕಿಲ್ಲ. ಅವರಿಗೆ ಸಿಕ್ಕವರೆಲ್ಲ ನಾಲ್ಕು ಐದು ಆರನೇ ಹಂತಕ್ಕಿಂತ ಕೆಳಗಡೆಯವರು. ಇದು ಏನ್ ತೋರಿಸುತ್ತಂದ್ರೆ ಭಾರತದ ಈ ನಿಯೋಗವನ್ನ ಅಮೇರಿಕ ಗಂಭೀರವಾಗಿ ಪರಿಗಣಿಸಿಲ್ಲ. ಇದು ಬೇಸರದ ಸಂಗತಿ. ನಮ್ಮ ಸಂಸದೀಯ ನಿಯೋಗ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ.
ಅಲ್ವಾ? ನೀವು ಯೋಚನೆ ಮಾಡಿ, ಅಮೇರಿಕದ ಯಾವುದೋ ಸಂಸದೀಯ ನಿಯೋಗ ಬಂದರೆ, ಯುರೋಪಿಯನ್ ಸಂಸದೀಯ ನಿಯೋಗ ಬಂದರೆ ನಮ್ಮ ಪ್ರಧಾನಿಗಳು ಹೇಗೆ ಅವರನ್ನು ಸ್ವಾಗತ ಮಾಡಿ ರೆಡ್ ಕಾರ್ಪೆಟ್ ಹಾಕಿ ಪ್ರಧಾನಿಗಳೇ ನಿಂತುಬಿಟ್ಟು ಫೋಟೋ ತೆಗೆಸಿ, ಸೊ ನನ್ನ ಫ್ರೆಂಡ್ ಇವ್ರು ಕಳಿಸ್ಕೊಟ್ರು, ನನ್ನ ಫ್ರೆಂಡ್ ಅವ್ರು ಕಳಿಸ್ಕೊಟ್ರು ಅಂತ ಹಾಕ್ತಿರ್ಲಿಲ್ಲ. ಅಲ್ಲಿ ಟ್ರಂಪ್ ಹಾಳ ಹೋಗ್ಲಿ, ವಿದೇಶಾಂಗ ಸಚಿವರು ಯಾರು ಇಂಪಾರ್ಟೆಂಟ್ ಇದ್ರೋ ಅವ್ರು ನೋಡ್ಲೇ ಇಲ್ಲ. ಆ ಕಾರಣಕ್ಕಾಗಿ ಬಹುಬೇಗ ಶಶಿ ತರೂರ್ ಅವರ ಟೀಮ್ ಏನಿದೆ ಅಲ್ಲಿಂದ ಪನಾಮಕ್ಕೆ ಹೊರಟೋಯ್ತು. ನೀವು ಪನಾಮಕ್ಕೆ ಹೋಗ್ಬಿಟ್ಟು ಏನು ಅಲ್ಲಿ ಹೇಳೋದೇನಿದೆ ಅನ್ನೋದು ಒಂದು ಅಲ್ವಾ? ಸೊ ಇಡೀ ಇವರ ಈ ನಿಯೋಗಗಳಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಗಮನಿಸಬೇಕಾದ್ದು ಒಂದು, ಬಹುತೇಕ ವಿದೇಶಿ ಮಾಧ್ಯಮಗಳು ಈ ನಿಯೋಗದ ಭೇಟಿಯನ್ನು ಸಂಪೂರ್ಣವಾಗಿ ತಿರಸ್ಕರಿಸ್ಬಿಟ್ಟಿದೆ. ನೀವು ನೋಡಿದರೆ ಅವರ ಹೋದಂಥ ಪ್ರೆಸ್ ಕಾನ್ಫರೆನ್ಸ್ ಮಾಡೋದ್ರಲ್ಲಿ ನಿಮಗೆ ಆ ಇಸಿ ಯಾವ್ಯಾವ ಚಾನಲ್ಗಳ ಕ್ಯಾಮ್ರಾ ಇದೆ ಅಂತ ನೋಡಿದರೆ ಗೊತ್ತಾಗುತ್ತೆ. ಸೊ ಬಹುಮಟ್ಟಿಗೆ ಭಾರತದ ಎ ಎನ್ ಐ ಕಾಣ್ತಾ ಇತ್ತು ಬಿಟ್ರೆ ಅಲ್ಲಿನ ಇಂಪಾರ್ಟೆಂಟ್ ಆದ ಮಹತ್ವದ ಚಾನಲ್ಗಳ ಲೋಗೋನೇ ಇರಲಿಲ್ಲ. ನೀವು ಈಗಲೂ ನೋಡಬಹುದು. ಅಂದರೆ ಅದ್ರ ಮಟ್ಟಿಗೆ ಮಹತ್ವ ಕೊಟ್ಟಿಲ್ಲ. ಅಂದರೆ ಇದು not only here, ನೀವು ಉಳಿದ ನಿಯೋಗಗಳೇನು ಭೇಟಿ ಮಾಡ್ತು, ರಷ್ಯಾಕ್ಕೆ ಹೋದ ನಿಯೋಗ, ರಷ್ಯಾದಲ್ಲೂ ಕೂಡ ಇಂಪಾರ್ಟೆಂಟ್ ಜನಗಳು ಅವರನ್ನು ಭೇಟಿ ಮಾಡಲೇ ಇಲ್ಲ, ನಿಯೋಗನ ಭೇಟಿ ಮಾಡಲಿಲ್ಲ. ಸೌದಿಯಲ್ಲಿ ಎಸ್, ಯು ಎ ಯಲ್ಲಿ ಎಸ್. ಅಂದ್ರೆ ಇಡೀ ನಿಯೋಗವನ್ನ ಗಂಭೀರವಾಗಿ ಪರಿಗಣಿಸಿಲ್ಲ. ಯಾಕೆ ಅದು? ಅದನ್ನು ಇದನ್ನು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಸೊ ರಾಜಕೀಯ ಪಂಡಿತರುಗಳು, ವಿಶ್ಲೇಷಕರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ. ಅದ್ರ ಜೊತೆಗೆ ಈ ನಿಯೋಗಕ್ಕಾದ ಬಹಳ ಮುಖ್ಯವಾದ ಸಮಸ್ಯೆ ಏನು ಅಂತಂದ್ರೆ, ಅವರು ಪಾಕಿಸ್ತಾನದ ದುಷ್ಕೃತ್ಯವನ್ನ ವಿಸಿ ನೀವು ಮನದಟ್ಟು ಮಾಡಬೇಕಾದ್ರೆ ನೀವು ಎಲ್ಲ ವಿದೇಶಾಂಗದಲ್ಲಷ್ಟೇ ನಿಮ್ಮ ಬಳಿ ಕೆಲವು ಸಾಕ್ಷ್ಯಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಪಾಕಿಸ್ತಾನವೇ ಬಂದು ಇಲ್ಲಿ ದುಷ್ ದುಷ್ಕೃತ್ಯವನ್ನ ಎಸಗಿದೆ ಅನ್ನುವುದಕ್ಕೆ ನೀವು ಹೋಗುವ ಸಂದರ್ಭದಲ್ಲಿ ಸಾಕ್ಷ್ಯಗಳನ್ನ ಸಿದ್ಧಪಡಿಸ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ವಿದೇಶಗಳು ಸುಮ್ಮನೆ ಅವರೇನು ಇಂಡಿಯನ್ ಆಡಿಯನ್ಸ್ ಅಲ್ಲ. ನೀವು ಇಲ್ಲಿ ಇಂಡಿಯಾದಲ್ಲಾದ್ರೆ ಮೋದಿಯವರು ಒಂದು ಭಾಷಣ ಮಾಡ್ಬಿಟ್ರೆ ಜನ ನಂಬಿಡ್ತಾರೆ, ಅಮಿತ್ ಶಾ ಒಂದು ಭಾಷಣ ಮಾಡ್ಬಿಟ್ರೆ ನಂಬಿಡ್ತಾರೆ, ಅದಕ್ಕೆ ತಿರುಗಿ ಮಾತು ಆಡಲ್ಲ, ಪ್ರಶ್ನೆನೂ ಮಾಡಲ್ಲ, ಹೌದು ಇಂಡಿಯಾದ ಮಟ್ಟಿಗೆ ಹಂಗಿರ್ಬೋದು. ಆದರೆ ನೀವು ವಿದೇಶಕ್ಕೆ ಹೋದಾಗ ಅವ್ರನ್ನ ನಂಬಿಸುವುದಕ್ಕೆ, ಕನ್ವಿನ್ಸ್ ಮಾಡೋದಕ್ಕೆ ನಿಮ್ಮ ಬಳಿ ಸಾಕ್ಷಿಗಳಿವೆ. ಸೊ ಈ ಸಮಸ್ಯೆ ಈಗ ಮಾತ್ರ ಅಲ್ಲ, ಪುಲ್ವಾಮಾ ಆದಾಗಲೂ ಕೂಡ ಇದೇ ಸಮಸ್ಯೆ ನಮಗೆ. ನಾವು ಅದರ ಪಾಕಿಸ್ತಾನದ ಇಲ್ಲೋ ಇನ್ವಾಲ್ವ್ಮೆಂಟ್ ಬಗ್ಗೆ ಸಾಕ್ಷ್ಯವನ್ನ ಸಂಗ್ರಹಿಸುವುದಕ್ಕೆ ನಮಗೆ ಸಾಧ್ಯ ಆಗಿಲ್ಲ.
That is the major drawback. So ನೀವು ಹೋದಾಗ, ನೀವು ಈ ವಿದೇಶಕ್ಕೆ ಹೋದಾಗ ಮೊದಲು ಕೇಳುವಂತಹದ್ದು ಪಾಕಿಸ್ತಾನದ ಇನ್ವಾಲ್ವ್ಮೆಂಟ್ ಬಗ್ಗೆ ನಿಮ್ಮ ಬಳಿ ಯಾವ ಸಾಕ್ಷ್ಯ ಇದೆ? ನೀವು ಆ ಸಾಕ್ಷ್ಯವನ್ನ ಕೊಟ್ಟ ಮೇಲೆ ಪಾಕಿಸ್ತಾನವನ್ನು ದೂಷಿಸೋದಕ್ಕೆ ಸಾಧ್ಯ. ನೀವು ಯಾರೂ ಕೂಡ ಇವರು ಸಾಕ್ಷ್ಯವನ್ನು ತೆಗೆದುಕೊಂಡೇ ಹೋಗಿಲ್ಲ. ಇವರು ಇವರು ಭಾಷಣ ಹೊಡೆಯಕ್ಕೆ ಹೋಗಿದ್ದಾರೆ. ಕೆಲವರು ಎಂ ಪಿಗಳು ಅಲ್ಲೆಲ್ಲೋ ಟೂರಿಸ್ಟ್ಗಳ ಟೈಪ್ ಹೋದಿ ಎಲ್ಲೆಲ್ಲೋ ಫೋಟೋಗಳನ್ನು ಕೂಡ ನೋಡಿದೆ ನಾನು. ಅಂದ್ರೆ ಥರ ಮಜಾ ಮಾಡಕ್ ಹೋಗಿದ್ದಾರೆ ಇವರು, ಅನುಮಾನ ಬರುವಂಥದ್ದು. ಒಂದು ಇಶ್ಯೂವನ್ನ ಇಂಟರ್ನ್ಯಾಲ್ ಇಂಟರ್ನ್ಯಾಷನಲೈಸ್ ಮಾಡಿದ್ದು. ಎರಡನೇದು, ನಿಮಗೆ ಬೇಕಾದಂಥ ಅಧಿಕಾರಿಗಳು ಯಾರು ಮಹತ್ವದ ವ್ಯಕ್ತಿಗಳು ರಾಜಕಾರಣಿಗಳು ಸಿಗದೆ ಇರೋದು. ಯಾವುದೋ ಒಂದೆರಡು ಥಿಂಕ್ ಟ್ಯಾಂಕ್ಗಳನ್ನೆಲ್ಲ ಅಮೆರಿಕದಲ್ಲ ಭೇಟಿ ಮಾಡಿದ್ರು ಅಂತ ನೋಡಿ. ಆ ಥಿಂಕ್ ಟ್ಯಾಂಕ್ನಲ್ಲಿ ಯಾರು ಇಂಡಿಯಾ ಮೂಲದವ್ರು ಮಾತ್ರ ಇದ್ರು, ಅವ್ರಿಗೇನು ಕನ್ವಿನ್ಸ್ ಮಾಡೋದಿದೆ? ಸೊ ವಿಶ್ವದಲ್ಲಿರೋ ಬಹುತೇಕ ಇಂಡಿಯನ್ ಡಯಾಸ್ಪರಾಗ ನೀವು ಕನ್ವಿನ್ಸ್ ಮಾಡಬೇಕಾಗಿದೆಯಲ್ಲ. ಇಂಡಿಯನ್ ಡಯಾಸ್ಪರ ಅದು ಹ್ಯಾಂಗ್ ಕೆಲಸ ಮಾಡ್ತಿದೆ ಅಂತ ನಾನು ಹೇಳಕ್ ಹೋಗಲ್ಲ. ಇಂಡಿಯನ್ ಡಯಾಸ್ಪರ ಎಸ್, ಅದು ಬಿಟ್ಟು ಬಿಟ್ಟು ಬೇರೆಯವ್ರೇನು ತಲುಪಿಸ್ಬೇಕಲ್ವ ನೀವು? ನೀವೇನ್ ಮಾಡಿದ್ದೀರಿ? ಅದರ ಜೊತೆಗೆ ಬಹಳ ಮುಖ್ಯವಾದ ಪ್ರಶ್ನೆ ಈ ಸಂದರ್ಭದಲ್ಲಿ ಎತ್ತಲ್ಪಟ್ಟಿದ್ದು, ಸೊ ಕೆಲವು ವಿದೇಶಿಯವರು ಎತ್ತ ಇದು ಮಾಡ್ತಾ ಇರೋದು ಅಂತ ಅಂದ್ರೆ, ನೀವು ಇಂಡಸ್ ವಾಟರ್ ಟ್ರೀಟಿ ಏನಿದೆಯಲ್ಲ, ಅಂದ್ರೆ ಸೊ ನೀವು ಸಂಪೂರ್ಣವಾಗಿ ನೀರನ್ನ ನಿಲ್ಲಿಸಿರುವುದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ನಲ್ಲಿ ಹೇಗೆ ವಿದೇಶಗಳು ನೋಡ್ತಿದ್ದಾವೆ. ಯಾಕಂದ್ರೆ ಭಾರತವೇ ಮಾಡಿಕೊಂಡಂತ ಒಂದು ನೀರು ಹಂಚಿಕೆ ಒಪ್ಪಂದವನ್ನು ಇದನ್ನ ಡಿಫೆಂಡ್ ಮಾಡ್ಕೊಳ್ಳೋದು ಬಹಳ ಕಷ್ಟ ನಿಮ್ಗೆ. ವಿದೇಶಗಳಲ್ಲಿ ಒಂದು ನಿಮಗೆ ಸಾಕ್ಷಿಗಳನ್ನು ಕೊಡದೆ ಪಾಕಿಸ್ತಾನವನ್ನು ದುಡು ಇದು ಮಾಡೋಕ್ಕಾಗಲ್ಲ. ಎರಡನೇದ, ನಮ್ಮ ವರ್ತನೆಯಲ್ಲಿ ನೀವು ಇಂಡಸ್ ವಾಟರ್ ಟ್ರೀಟಿ ಏನಿದೆ ಅದನ್ನ ತಿರಸ್ಕರಿಸಿ ನೀರು ನೀಡುವುದನ್ನ ನಿಲ್ಲಿಸಿದ್ದನ್ನ ವಿಶ್ವ ಬೇರೆ ರೀತಿ ನೋಡುತ್ತೆ. ಯಾಕಂದ್ರೆ ಆ ಟ್ರೀಟಿ ಸಹಿ ಹಾಕಿದ್ದು ಇಸಿದು ವರ್ಲ್ಡ್ ಬ್ಯಾಂಕ್, ವಿಶ್ವಸಂಸ್ಥೆ, ಹೀಗೆ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಅಡಿಯಲ್ಲಿ ಮಾಡಿರೋದು. ಅಂದ್ರೆ ಇದರಿಂದ ಏನು ಮೆಸೇಜ್ ಹೋಗುತ್ತೆ ಅಂದ್ರೆ, ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಭಾರತ ತಿರಸ್ಕರಿಸ್ತಾ ಇದೆ ಅಂತ. ಇದಕ್ಕೆ ಉತ್ತರ ಕೊಡೋದು ಹೇಗೆ? ಆದ್ರಿಂದ ನಾನು ಬಹಳ ಸಂದರ್ಭದಲ್ಲಿ ಹೇಳುವುದು, ಈ ಡಿಪ್ಲೊಮಸಿ ಅನ್ನುವುದು ಎಮೋಷನಲ್ ಆಗಿ ಭಾಷಣ ಹೊಡೆಯೋದಲ್ಲ. ನೀವು ಭಾರತೀಯರು ಮತ ತಗೊಳಕ್ ಎಮೋಷನಲ್ ಭಾಷಣಗಳು ವರ್ಕೌಟ್ ಆಗ್ತವೆ. ಡ್ರೆಸ್ ಚೇಂಜ್ ಮಾಡಿದ್ ಆಗುತ್ತೆ ಅಲ್ವಾ? ನೀವು ವಿಭೂತಿ ಹಚ್ಚಿದ ತಕ್ಷಣ ಶೈವರು ಶಿವಭಕ್ತರು ನಿಮ್ಮನ್ನು ಮೆಚ್ಕೋತಾರೆ ಅಲ್ವಾ? ಸೊ ನೀವು ವೈಷ್ಣವರಿಗೆ ಬೇಕಾದ ಹಂಗ ನಾಮ ಹಾಕೋಣ ಅವ್ರ ಇದು ಮಾಡ್ಕೋತಾರೆ. ಹಾಗೇನೆ ನೀವು ಧ್ಯಾನ ಮಾಡಕ್ ಕುತ್ಕೊಬಿಟ್ಟು ಕನ್ನಡಕ ತೆಗೆದಿದ್ರು ಇಂಡಿಯಾ ಜನ ಒಪ್ಕೋತಾರೆ ಅಲ್ವಾ? ಸೊ ಹೋಗ್ಬಿಟ್ಟು ನೀವು ಧ್ಯಾನ ಮಾಡ್ಬೇಕಾದ್ರೆ ಹತ್ತಾರು ಕ್ಯಾಮ್ರಾ ತಗೊಂಡೋದ್ರು ಇಂಡಿಯನ್ ಜನ ಒಪ್ಕೋತಾರೆ. ಯಾಕಂದ್ರೆ ಮೂಲಭೂತವಾಗಿ ಇಂಡಿಯನ್ ಜನ ಹಂಗೇನೆ.
ಆದರೆ ವಿದೇಶಗಳಲ್ಲಿ they will ask question. ಅವರು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಸೊ ಈ ಈ ನಿಯೋಗಗಳಿಗೆ ಬಹಳ ತೊಂದರೆಯಾದದ್ದು ಇದನ್ನು ಡಿಫೆಂಡ್ ಮಾಡ್ಕೊಳ್ಳೋದು. ಇಂಡಸ್ ವಾಟರ್ ಟ್ರೀಟಿ ಏನಿದೆ ಅದು, ಅದರ ಜೊತೆಗೆ ಬಹುತೇಕ ನೀವು ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಪ್ರತಿಕ್ರಿಯೆಗಳನ್ನು ಗಮನಿಸಿ. ನಾನು ಬೇರೆ ಬೇರೆ ಮೂಲಗಳಲ್ಲಿ ಗಮನಿಸಿದ್ದು ಅಂದರೆ ಪಾಕಿಸ್ತಾನದ ವಿರೋಧಿ ರಾಷ್ಟ್ರಗಳು ಕೂಡ ಭಾರತ ನೀರು ನಿಲ್ಲಿಸ್ತಂತೆ, ಹೌದಾ, ಇದು ಸರಿಯಾದ್ದಲ್ಲ ಅಂತ ಪ್ರತಿಕ್ರಿಯಿಸ್ತಿದ್ದಾರೆ. ಈವನ್ ಇರಾಕ್ನಲ್ಲಿ ಈ ರೀತಿ ಪ್ರತಿಕ್ರಿಯೆ ಬರ್ತಿದ್ದಾರೆ. ಇರಾಕ್ ಯೂಸ್ವಲಿ ಅವರು ಭಾರತದ, ಈವನ್ ಅಫ್ಘಾನಿಸ್ತಾನದಲ್ಲಿ ಅಫ್ಘಾನಿಸ್ತಾನದಲ್ಲಿ ಪಾಕಿಸ್ತಾನದ ಡೆಡ್ ಅಗೇನಿಸ್ಟ್ ಅವರು, ಆದರೆ ನೀರು ನಿಲ್ಲಿಸಿದ ಕ್ರಮವನ್ನ ಇನ್ಹ್ಯೂಮನ್ ಅಂತ ಸೊ ನೀವು ಅಫ್ಘಾನಿಸ್ತಾನದಲ್ಲಿ ರಿಯಾಕ್ಟ್ ಮಾಡಲಾಗ್ತಾ ಇದೆ. ಸೊ ಆ ಮೂಲಕ ಯು ಸಿ that ಈ ಮುಸ್ಲಿಂ ರಾಷ್ಟ್ರಗಳು ಏನಿವೆ, ಈ ಮುಸ್ಲಿಂ ರಾಷ್ಟ್ರಗಳು ಆರ್ಗನೈಸ್ ಆಗುವುದಕ್ಕೆ, ಒಂದಾಗುವುದಕ್ಕೆ ಭಾರತವೇ ವೇದಿಕೆಯನ್ನು ಸೃಷ್ಟಿಸ್ತಾ ಇದೆಯಾ? ಮುಸ್ಲಿಂ ರಾಷ್ಟ್ರಗಳು ಒಂದಾಗಿ ಪಾಕಿಸ್ತಾನದ ಜೊತೆ ನಿಲ್ಲುವಂತೆ ಮಾಡುವುದಕ್ಕೆ ಈ ನೀರು ನಿಲ್ಲಿಸಿರುವ ಕ್ರಮ ಏನಿದೆ, ಯುದ್ಧಕ್ಕೆ ಯಾರು ಬೇಸರ, ಭಾರತ ಪಾಕಿಸ್ತಾನ ಯುದ್ಧ ಮಾಡುತ್ತೆ ಎಲ್ಲರಿಗೂ, ನೋಬಡಿ ಬಾದರ್ ಅಬೌಟ್ that, ನಡೀತಾ ಇದೆ, ಎಸ್ ಯುದ್ಧ ಇರಲಿ ಇಲ್ಲಿ ಅಂತ. ಆದರೆ ಇಡೀ ವಿಶ್ವ ಈ ಒಂದು ನೀರು ಹಂಚಿಕೆ ಏನಿತ್ತು, ನೀರು ಕೊಡುವುದನ್ನ ನಿಲ್ಲಿಸಿದ್ದನ್ನ ಇಡೀ ವಿಶ್ವ ಗಂಭೀರವಾಗಿ ಪರಿಗಣಿಸಿದೆ. ಇನ್ಕ್ಲೂಡಿಂಗ್ ಮುಸ್ಲಿಂ ರಾಷ್ಟ್ರಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆಗಳು ಬರ್ತವೆ. ಸೊ ಇದನ್ನ ಈ ನಿಯೋಗ ಹೇಳೋದಿದೆಯಲ್ಲ, ಕನ್ವಿನ್ಸ್ ಮಾಡೋದಿದೆಯಲ್ಲ, ದಟ್ ಇದು ಪ್ರಾಬ್ಲಮ್ ಆದದ್ದು. ಅದ್ರ ಜೊತೆಗೆ ಒಂದು ಪೂರ್ವ ತಯಾರಿ ಇರಲಿಲ್ಲ ಅನ್ಸುತ್ತೆ ನನಗೆ. ಅಂದರೆ ನಿಯೋಗವನ್ನು ಕಳಿಸುವ ಬದಲು ನೀವು ಯಾರನ್ನು ಭೇಟಿ ಮಾಡ್ತೀರಿ ಅದನ್ನು ಫಿಕ್ಸ್ ಮಾಡಿಬಿಟ್ಟು ಅಲ್ವಾ. ನೀವು ಯಾರು ಭೇಟಿ ಮಾಡಲ್ಲ, ಯಾರೋ ಚಿಲ್ಟು ಪುಲ್ಟುಗಳು ಭೇಟಿ ಮಾಡ್ತಾರೆ ಅಂದ್ರೆ ಅದು ಕ್ಯಾನ್ಸಲ್ ಮಾಡೋದು ಒಳ್ಳೇದಾಗಿ. ಕನ್ವಿನ್ಸ್ ಮಾಡೋದಕ್ಕೆ ಅಟ್ಲೀಸ್ಟ್ ಟಾಪ್ ಹಾಗೆ ಆಯ್ತು, ಆ ದೇಶದ ಅಧ್ಯಕ್ಷನೋ ಪ್ರಧಾನಿನೋ ಮೀಟ್ ಮಾಡಲ್ಲ. ಆದರೆ ಸಂಸದೀಯ ನಿಯೋಗ ಬಂದಾಗ ಅಟ್ಲೀಸ್ಟ್ ಅಲ್ಲಿನ ಪಾರ್ಲಿಮೆಂಟಿನ ಸ್ಪೀಕರು, ಚೇರ್ಮನ್, ಆ ರೀತಿ ಆ ಕಮಿಟಿಯವರು, ಅವರು ಯಾರು, ವಿದೇಶಾಂಗ ಕಾರ್ಯದರ್ಶಿ, ಈ ಲೆವೆಲ್ ಜನ ನೀವು ಮೀಟ್ ಮಾಡಿದರೆ I understand. ಅದಿಲ್ಲ ಅಂತಂದ್ರೆ ನೀವು ಹೋಗ್ಬಿಟ್ಟು ಪತ್ರಿಕಾಗೋಷ್ಠಿ ಕರೆದ್ಬಿಟ್ಟು ಆ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲೂ ಇಲ್ಲ.
ಒಬ್ಬ ಸ್ವಲ್ಪ ಚೆನ್ನಾಗಿ ಭಾಷಣ ಹೊಡೆದವರು ಅಂದ್ರೆ ಓವೈಸಿ ಮಾತ್ರ. ಓವೈಸಿ ಭಾಷಣ ಅಟ್ಲೀಸ್ಟ್ ಅದು ಇಂಡಿಯಾದ ಮೀಡಿಯಾದಲ್ಲಿ ಬಂತು, ವಿದೇಶದಲ್ಲಿ ಅದು ಕವರ್ ಆಗಿಲ್ಲ ಪತ್ರಿಕೆಗಳಲ್ಲಿ. ಇನ್ನು ವಿದೇಶಿ ಮಾಧ್ಯಮಗಳು ಕವರ್ ಮಾಡಲ್ಲ, ವಿದೇಶಿ ನಾಯಕರುಗಳು ನಿಮ್ಮನ್ನು ನೋಡಲ್ಲ. ಯಾಕೆ ಸುಮ್ಮನೆ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ವಿಮಾನ ಹತ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಯಾಕೆ ಬರಬೇಕು ಅಲ್ವಾ? ಆ ದೇಶದ ಹಣ, ಬೊಕ್ಕಸದ ಹಣ ವೇಸ್ಟ್ ಅಲ್ವಾ? ಅದ್ರ ಜೊತೆಗೆ ಅದ್ರದ್ದು ಅಪಾಯಗಳು ನನಗದೇನೆ, ನೀವೇ ಹೋಗ್ಬಿಟ್ಟು ಕಾಶ್ಮೀರ ಸಮಸ್ಯೆಯನ್ನ ಮತ್ತೆ ವಿಶ್ವ ಚರ್ಚೆ ಮಾಡುವಂತ ಮಾಡ್ಬಿಟ್ರಲ್ಲ ಈಗ. ಈಗ ಜನ ಹೋಗ್ಬಿಟ್ಟು ಕಾಶ್ಮೀರ ಸಮಸ್ಯೆಗೆ ಸಂಬಂಧಪಟ್ಟಾಗ ಬೇರೆ ಬೇರೆ ದೇಶಗಳು ಭಾರತ ಪಾಕಿಸ್ತಾನ ಮಾತನಾಡಬೇಕು ಅಂತ ಹೇಳುವ ಮೂಲಕ ಕಾಶ್ಮೀರ ವಿವಾದ ಇದೆ ಅನ್ನುವುದನ್ನ ಮತ್ತು ಕಾಶ್ಮೀರ ವಿವಾದವನ್ನ ಮತ್ತೆ ಜೀವಂತಗೊಳಿಸುವ ಕೆಲಸವನ್ನ ಈ ಪ್ರಭುತ್ವ ಮಾಡ್ತು. ಇದು ನಮ್ಮ ದೇಶದ ದೃಷ್ಟಿಯಿಂದ ಅಪಾಯಕಾರಿಯಾದದ್ದು. ಇದು ಮಾಡುವ ಮೂಲಕ ಏನ್ ಥಿಂಕ್ ಟ್ಯಾಂಕ್ ಹೋಗುತ್ತೆ, ಆ ಕಾರಣಕ್ಕೂ ಇರ್ಬೋದು. ಹ್ಮ್ ವಿದೇಶ ಪ್ರವಾಸದಲ್ಲಿದ್ದಂಥ ಜೈಶಂಕರ್ ಅವರ ಹೇಳಿಕೆಗಳನ್ನ ಅವರು ಚಾನೆಲ್ಗಳಲ್ಲಿ ಮಾತುಗಳನ್ನ ನಾನು ಗಮನಿಸಿದೆ. ಅವರು ಯುರೋಪ್ ಕೆಲವು ರಾಷ್ಟ್ರಗಳಿಗೆ ಭೇಟಿ ನೀಡಿ, ಆದ್ರೆ ಜೈಶಂಕರ್ ಒಳ್ಳೆ ಡಿಪ್ಲೊಮ್ಯಾಟ್ ಅವರು ಅವರು ಸೊ ಮತ್ತು ವಿದೇಶಾಂಗ ಕಾರ್ಯದರ್ಶಿಯಾಗಿ ಅದ್ಭುತವಾಗಿ ಕೆಲಸ ಮಾಡಿದವರು. ಆದರೆ ಈಗ ಯಾಕೋ ಗೊತ್ತಿಲ್ಲ ಅವರು ಕುಸಿದು ಹೋದಂತೆ ಕಾಣ್ತಾರೆ. ಅವರ ಬಾಡಿ ಲ್ಯಾಂಗ್ವೇಜ್, ನೀವು ಯಾವುದೇ ರಾಜಕಾರಣಿ ಯಾವುದೇ ವ್ಯಕ್ತಿ ಇರಲಿ, ಅವ್ರಿಗೊಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳಿ ಇರುತ್ತೆ. ಆ ಬಾಡಿ ಲ್ಯಾಂಗ್ವೇಜು ಶಬ್ದಗಳನ್ನ ಮೀರಿ ಕಡಿಮೆ ಮಾಡ್ತಾ ಇದೆ. ಅಂದ್ರೆ ನಮ್ಮ ಮುಖ, ನಮ್ಮ ಕಣ್ಣು, ಅಂಗಾಂಗಗಳಿರ್ತವಲ್ಲ, ಅವರಿಗೆ ಸುಳ್ಳು ಹೇಳೋದಕ್ಕೆ ಬರಲ್ಲ. ನಮ್ಮ ಬುದ್ಧಿ ಸುಳ್ಳು ಹೇಳ್ಬಹುದು, ಕಣ್ಣಿಗೆ ಸುಳ್ಳು ಹೇಳಲ್ಲ. ಸೊ ಆ ರೀತಿ ಆ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಗೊತ್ತಾಗುತ್ತೆ. ಹತಾಶೆ ಇದ್ರೆ ಹತಾಶೆ ಬಾಡಿ ಲ್ಯಾಂಗ್ವೇಜ್ನಲ್ಲಿ ಕಾಣುತ್ತೆ. ಅದು ಈ ಒಂದು ಜೈಶಂಕರ್ ಅವರ ಇತ್ತೀಚಿನ ನಡವಳಿಕೆಯಲ್ಲಿ ಹತಾಶೆ ಕಾಣ್ತಾ ಇದೆ. ಹಾಗಿದ್ರೆ ಯು ಸಿ that ಒಂದು ಇವತ್ತಿನ ಪ್ರಭುತ್ವದ ಅಪ್ರೋಚ್ ಏನಿದೆ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಹಾಗೆ, ಅದನ್ನ ಸಹಿಸುವುದಕ್ಕೆ ರಿಯಲ್ ಡಿಪ್ಲೊಮೇಟ್ ಆದ ಜೈಶಂಕರ್ ಅವರಿಗೆ ಕಷ್ಟ ಆಗ್ತಿದ್ಯಾ? ಅಥವಾ ಈ ಎಲ್ಲ ಬೆಳವಣಿಗೆಗಳ ನಡುವೆ ಏನಿದೆ, ಈ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಈ ಸಂಘರ್ಷ ಏನಿದೆ, ಈ ಸಂಘರ್ಷದ ಆ ನಂತರದ ನಡೆಯುತ್ತಿರುವ ಬೆಳವಣಿಗೆಗಳಿಲ್ಲ, ಆ ಬೆಳವಣಿಗೆಗಳನ್ನ ಅವರಿಗೆ ಜೀರ್ಣಿಸಿಕೊಂಡು ರಿಯಾಕ್ಟ್ ಮಾಡೋದು ಕಷ್ಟ ಆಗುತ್ತೆ ಅನ್ಸ್ತಾ ಇದೆ. That is what I think. ಆದ್ದರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಏನಿದೆ ಆ ಕಾಣ್ತಾ ಇದೆ, ಅವರೊಂದು ಆಸಕ್ತಿ ಕಳೆದುಕೊಂಡಂತೆ ಕಾಣ್ತಿದ್ದಾರೆ. ಅದು ಆಗ್ಕೂಡ್ದು, ಜೈಶಂಕರ್ ಆಸಕ್ತಿಯನ್ನು ಕಳ್ಕೋಕೂಡುದು, ಆದರೆ ಅವರು ಕಳೆದುಕೊಂಡಂತೆ ಕಾಣ್ತಾರೆ.
ಸೊ ಅದರಿಂದ ಈ ನಿಯೋಗವನ್ನ ಕಳಿಸಿದ್ದೇನೆ ಸರಿಯಾದ ಕ್ರಮ ಅಲ್ಲ. ನಿಯೋಗವನ್ನ ಕಳಿಸುವ ಕೆಲಸಕ್ಕೆ ಹೋಗಬಾರ್ದಾಗಿತ್ತು. ಒಂದು ನಿಯೋಗ ಕಳಿಸಿದ್ರಿ ಅಂತಂದ್ರೆ ಯಾಕೆ ನೀವು ವಿಶ್ವವನ್ನ ಕನ್ವಿನ್ಸ್ ಮಾಡೋದಕ್ಕೆ ಪಾಕಿಸ್ತಾನದ ದುಷ್ಕೃತ್ಯವನ್ನ? ಅದರ ಅರ್ಥ ಏನು? ವಿಶ್ವಕ್ಕೆ ಕನ್ವಿನ್ಸ್ ಆಗಿಲ್ಲ, ಅದನ್ನು ಕನ್ವಿನ್ಸ್ ಮಾಡಕ್ ಕಳಿಸಿದ್ದೀರಿ ಅಂದ್ರೆ that is your failure. ನೀವು ವಿಫಲರಾಗಿದ್ದೀರಿ, ಆದ್ರಿಂದ ನೀವು ವಿಫಲರಾಗ್ಬಿಟ್ಟು ಕಳಿಸಿದ್ದೀರಿ. ನೋಡಿ, ಪಾಕಿಸ್ತಾನದ ಪ್ರಧಾನಿ ಅವರು ಎನಿವೆ ಇರಾನ್ ಗಿರಾನ್ ಎಲ್ಲ ಕಡೆ ಓಡಾಡ್ಕೊಂಡು ಏನೋ ಮಾಡಕ್ ಟ್ರೈ ಮಾಡ್ತಿದ್ದಾರೆ. ನಮ್ಮ ಪ್ರಧಾನಿ ಸದಾ ವಿದೇಶದಲ್ಲಿ ಇರೋರು ವಿದೇಶಕ್ಕೆ ಹೋಗೋದೇ ನಿಲ್ಸ್ಬಿಟ್ಟಿದ್ದಾರೆ ಈ ಪಾಕಿಸ್ತಾನ ಸಂಘರ್ಷ ನಡೆದ ಮೇಲೆ. ಇಲ್ಲೇ ಮುಂಡಾಸ್ ಕಟ್ಕೊಂಡು ಗುಜರಾತ್ನಲ್ಲೇ ಅಲ್ಲಿ ಇಲ್ಲಿ ರ್ಯಾಲಿ ಮಾಡ್ಕೊಬಿಟ್ಟು ಅಲ್ಲೆಲ್ಲ ಓಡಾಡ್ಕೊಂಡು ಕೈ ಬೀಸ್ಕೊಂಡು ಬಿಜೆಪಿ ಕಾರ್ಯಕರ್ತರೆಲ್ಲ ಬಂದು ಗುಲಾಬಿ ಹೂವು ಹೂವು ತಂದು ತಲೆ ಮೇಲೆ ಹೊರದು ಹೊಯ್ದು ಹೆಣ್ಮಕ್ಳೆಲ್ಲ ಒಳ್ಳೊಳ್ಳೆ ಸೀರೆ ಉಟ್ಕೊಬಿಟ್ಟು ಕುಂಕುಮ ಅದು ಇದು ಹಾನ ಸುಳಿಯೋದು ಕೆಲಸ ಮಾಡ್ಕೊಂಡು ಇಲ್ಲಿ ಕೂತಿದ್ದಾರೆ. Pakistan Prime Minister he met Iranian super ಇವ್ರನ್ನ ಮೀಟ್ ಮಾಡಿದ್ರು. Is moving Turkey ಹೋದ್ರು ಅಲ್ವಾ? ಸೊ ನಾವು ಈ ನಿಯೋಗ ಕಲಿಸೋ ಬದಲು ಜೈಶಂಕರ್ ಅವರನ್ನೇ ಎಲ್ಲ ದೇಶಗಳಿಗೆ ಭೇಟಿ ಮಾಡಿದರೆ ಅಥವಾ ಕೆಲವು ಕಡೆ ಮೋದಿ ಅವರು ಭೇಟಿ ಮಾಡಿ ಕನ್ವಿನ್ಸ್ ಮಾಡಿದರೆ ಅದು ಬೇರೆ ಕಥೆ ಆಯ್ತು. ಯಾಕೆ ಭಯ ನಮ್ಮ ಪ್ರಧಾನಿ ಅವರಿಗೆ? ಯಾಕೆ ಅವ್ರು ಇಲ್ಲೇ ಕುಳಿತು ಇವತ್ತು ಕೂಡ ಅವರು ಬಿಹಾರ್ ಗಿಹಾರ್ ಸುಮಾರು ರಾಜ್ಯಗಳಿಗೆ ಭೇಟಿ ಮಾಡ್ತಾ ಕೊಡ್ತಾರೆ ಅಂದ್ರೆ is trying to use it as an election weapon. ಅವ್ರಿಗೆ ವಿದೇಶಕ್ಕೆ ಹೋಗಿ ಕನ್ವಿನ್ಸ್ ಮಾಡೋದಕ್ಕೆ ಯಾರು ಬೇಕಾದ್ರೂ ಹೋಗ್ಲಿ, ನಾನು ಇಲ್ಲಿ ಇಲೆಕ್ಷನ್ ಗೆಲ್ಲೋದಕ್ಕೆ ಏನು ಮಾಡ್ಬೇಕೋ ಮಾಡ್ತೀನಿ ಅಲ್ವಾ? ಬಟ್ ಬಟ್ಟೆ ಚೇಂಜ್ ಮಾಡ್ತೀನಿ, ಛದ್ಮವೇಷ ಸ್ಪರ್ಧೆ, ತಲೆಗೆ ಮುಂಡಾಸು ಕಟ್ಕಟ್ತೀನಿ, ಸೊ ಹೋಗ್ಬಿಟ್ಟು ಎಲ್ಲ ಕಡೆ ರಸ್ತೆ ರೋಡ್ ಶೋ ಮಾಡ್ತೀನಿ, ಎಲ್ಲ ತಂದ್ಬಿಟ್ಟು ಗುಲಾಬಿ ಹೂವು ಅದು ಇದು ಹಾಕ್ತಾರೆ, ಕೈ ಬೀಸ್ತೀನಿ. Is is trying to fulfil his ego. ತನ್ನ ಈಗೋವನ್ನು ತೃಪ್ತಿಪಡಿಸುವುದಕ್ಕೆ ಮೋದಿ ಟ್ರೈ ಮಾಡ್ತಿದ್ದಾರೆ ಅನ್ಸುತ್ತೆ. ಅದರಿಂದ ವಿದೇಶಕ್ಕೆ ಹೋಗಿ ಕನ್ವಿನ್ಸ್, ಒಂದು ಅವ್ರು ಯಾಕೆ ವಿದೇಶಕ್ಕೆ ಕನ್ವಿನ್ಸ್ ಮಾಡ್ತಿಲ್ಲ ಅಂದ್ರೆ ಕನ್ವಿನ್ಸ್ ಮಾಡಕ್ ಆಗಲ್ಲ ಅಂತ ಅನ್ಸಿರ್ಬೇಕು, ಅದು ಅವ್ರ ಪ್ರಾಬ್ಲಮ್. ಆದ್ರಿಂದ ಈ ನಿಯೋಗವನ್ನು ಕಳಿಸ್ಬಿಟ್ಟು ಕೈ ತೊಳ್ಕೊಂಡಿದ್ದಾರೆ. That is utter failure. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ತಮ್ಮ ಬೆಂಬಲನೇ ನನ್ನ ಉಸಿರು, ನನ್ನ ನಂಬಿಕೆ. ನಮಸ್ಕಾರ.